ಹಾಂ, ಐನೂರು ರೂಪಾಯಿ, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರು, ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ವೆಯ್ ಮುನ್ನೂರು ರೂಪಾಯಿ, ವೆಯ್ ಮುನ್ನೂರು, ವೆಯ್ ಮುನ್ನೂರು ರೂಪಾಯಿ, ವೆಯ್ ಮುನ್ನೂರು, ವೆಯ್ ಮುನ್ನೂರು ರೂಪಾಯಿ, ವೆಯ್ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ.
రాసేయం కాదు.
ಯೋ ಉಂಡ ಯೋ ಯಾಡಕ್ పోಲ పోదు ఉండట్ల.
ఇంటికి పోవాలి.
వెయ్యి మున్నూరు రూపాయలు ಅಣ್ಣ, ಮುನ್ನೂರೈವತ್ತು ಬರಿಲ್ಲ ಅಣ್ಣ. ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಹನ್ನೆರಡು ಕ್ರೇಟು.
ನಾನ್ನೂರು,
ನಾನ್ನೂರು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿ, ಐನೂರು ರೂಪಾಯಿ, ಐನೂರ ಐವತ್ತು ರೂಪಾಯಿ, ಆರುನೂರು ರೂಪಾಯಿ, ಆರುನೂರ ಐವತ್ತು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಎಂಟು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರ ಐವತ್ತು ರೂಪಾಯಿ, ಒಂಬೈನೂರ ಐವತ್ತು, ಒಂಬೈನೂರ ಐವತ್ತು, ಒಂಬೈನೂರ ಐವತ್ತು.
ಐನೂರು, ಆರುನೂರು.
ಪ್ರಕಾಶನ ಬರೆಯಪ್ಪ.
ఎక్కడప్పా ఎక్కడప్పా నువ్వు చెప్పు.
ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂ తొమ్మిదినూరు రూపాయలు, తొమ్మిదినూరు, తొమ్మిదినూరు, తొమ్మిది నూట యాభై రూపాయలు, తొమ్మిది నూట యాభై, తొమ్మిది నూట యాభై, తొమ్మిది నూట యాభై, ఏక్ హజార్, ఏక్ హజార్, ఏక్ హజార్, ಸಾವಿರ ರೂಪಾಯಿ, ಸಾವಿರ, ಜಿ ಆರ್, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ, ಸಾವಿರದ ಹತ್ತು ರೂಪಾಯಿ, ಸಾವಿರದ ಹತ್ತು ರೂಪಾಯಿ ಕೊಳ್ಳೇನಪ್ಪ ಅಲ್ಲಿ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು, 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 ಸಾವಿರದ ಮುನ್ನೂರ ಐವತ್ತು.
తెలుగు పాడు, నువ్వు కన్నడ రాదు మాకు. ಬೇಡ ಬೇಡ.
ಕೊಳ್ಳೇನಪ್ಪ? ಇಲ್ಲ ಗೋಲಿ ಜಾಸ್ತಿ ಇದು ಆ ಥರ ಒಂದು ಇನ್ನೂರು ಕಾಯಿ ಮೇಲೆ ಬರಂಗದ ನೋಡಿ.
ಏನ್ ರೇಟ್ ಮಾರ್ಬೇಕು ಎತ್ಕೊಂಡೋಗಿ ಅವರು?
ಹಾಂ,
ಮಾರೋದೇನು ರೇಟ್?
ನೋಡು,
ಜೀರೋ ಡಬಲ್ ಜೀರೋನೇ ಇದು.
ಒಂದೊಂದ್ರಲ್ಲಿ ಇದೆ ಸರ್ ಅದೆಲ್ಲ. ಇದು ಆ ಕಡೆ ಎಲ್ಲ ದೊಡ್ಡದಿದೆ.
ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, ಹಾಂ ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, వెయ్యి మున్నూరు రూపాయలు, వెయ్యి మున్ వెయ్యి మున్నూర వెయ్యి వెయ్యి మున్నూట యాభై రూపాయలు, వెయ్యి మున్నూట యాభై, వెయ్యి మున్నూట యాభై రూపాయలు, వెయ్యి మున్నూట యాభై, వెయ్యి మున్నూట యాభై రూపాయలు, వెయ్యి మున్నూట యాభై, వెయ్యి మున్నూట యాభై, వెయ్యి నానూరు రూపాయలు, వెయ్యి నాన్నూరు, వెయ్యి నానూరు రూపాయలు, వెయ్యి నాన్నూరు, వెయ్యి నానూరు రూపాయలు, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ. ಏ ಅಣ್ಣ, ಏನು ನಿನ್ನ ಹೆಸರು? ಹಾಂ, పదిహేడు, ಸಾವಿರದ ಏಳ್ನೂರು, వెయ్యి ఏಳ್ನೂట యాభై, వెయ్యి ఏಳ್ನೂట యాభై, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಎಂಟು ಎಂಟುನೂರು ರೂಪಾಯಿ, వెయ్యి ఎనిమిది రూపాయలు, వెయ్యి ఎనిమిది నూరు, వెయ్యి ఎనిమిది నూరు, వెయ్యి ఎనిమిది నూరు రూపాయలు, వెయ్యి ఎనిమిది నూరు, వెయ్యి ఎనిమిది నూరు, వెయ్యి ఎనిమిది నూట యాభై, వెయ్యి ఎనిమిది నూట యాభై. ನೋಡಿ ಏನಪ್ಪ ರಾಸ್ನಾ ఎన్ వెయ్యి ఎనిమిది నూట యాభై. ಇಲ್ಲ ಅನ್ನಲ್ಲ ಸರ್ ಅವರು. వెయ్యి తొమ్మిది రూపాయి, వెయ్యి తొమ్మిది నూరు, వెయ్యి తొమ్మిది నూట యాభై, వెయ్యి తొమ్మిది నూట యాభై. ಏನಪ್ಪ? ಹಾಂ, వెయ్యి ఎనిమిది నూట యాభై, సారీ వెయ్యి తొమ్మిది నూట యాభై, రెండు వేల రూపాయి, రెండు వేలు, రెండు వేల రూపాయి, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರ ಐವತ್ತು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರ ಐವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರ ಐವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ.
ಬಿಡೋಣ.
ಸುರಿದಾಯ್ತಾ? ಹ್ಞೂ, ಕರಿ ಕೂಗು ನೋಡೋಣ. ಹಾಂ, ಐನೂರು ರೂಪಾಯಿ, ಹಾಂ, ಏಳ್ನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ.
ಏನುಲ್ಲು.
ಅಬ್ಬಾ, వెయ్యి మున్నూరు రూపాయలు, వెయ్యి మున్నూరు, వెయ్యి మున్నూరు రూపాయలు, వెయ్యి న వెయ్యి మున్నూట యాభై, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು, వెయ్యి మున్నూట యాభై, వెయ్యి నానూరు రూపాయలు, వెయ్యి నాన్నూరు, వెయ్యి నానూరు రూపాయలు, వెయ్యి నానూట యాభై, వెయ్యి నానూట యాభై, వెయ్యి నానూట యాభై, వెయ్యి నానూట యాభై. ఎస్పిఎల్ ಕರಿಯಣ್ಣಪ್ಪ ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ.
ಐವತ್ತು ಬರೀರಿ ಏನು ಯಾರು
ಇದ್ದಾರೆ ಸರ್.
ನೀವೇ
ಹಾಂ, ಎರಡು ಸಾವಿರದ ನಾನ್ನೂರ ಐವತ್ತು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಏಳ್ನೂರು.
ನಮ್ಗೆ ಕೊಡಿ. ಬರೀರಿ, ಆಯ್ತು. ಬೇಡ,
ನಡೆಯುತ್ತಾ ಸರ್?
ಸಾಕು ಸಾಕು, ನಮ್ಗೆ ಬೇಡ.
ಬೇಡವಾ? ಬೇಡ.
ಎಷ್ಟು ಬೀಳುತ್ತೆ ಕೆ ಜಿ?
ಎರಡು ಸಾವಿರದ ಏಳ್ನೂರು ಅಂದರೆ ನಿಮಗೆ ನೂರ ಮೂವತ್ತು ಮೂವತ್ತೆರಡು ಏನೋ ಬಿತ್ತು.
ಬರ್ದು ಕೊಡಿರಿ, ಬರೀ ಬರ್ದು ಕೊಟ್ಬಿಡಿ,
కాసే నడి నడి నా శానం ఇంకా
ಹಾಂ,
ಬರ್ದು ಕೊಡಿರಿ.
బిజింది రాని.
ಇಲ್ಲ ಇರ್ರಿ ಸಾರ್, ಅದು ಕಾಯ್ಕನ ರೇಟ್ ಆಗಬೇಕಲ್ಲ. ನೀವು ಹೇಳ್ತೀರಾ, ರೈತರು ನೋಡಲ್ಲಿ.
ಕೇಳಿ ಕೇಳಿ ಬರ್ದು ಕೊಡಿರಿ.
ಹಾಂ, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎಂಟು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರ ಐವತ್ತು, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು, ಮೂರು ಸಾವಿರದ ನೂರ ಐವತ್ತು, ಮೂರು ಸಾವಿರದ ಇನ್ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು.
ಯಾ ಐವತ್ತು ಬರ್ದು ಕೊಡಿರಿ ಸ್ವಾಮಿ. ಐವತ್ತೈದು ಬರೀರಿ ನಮಗೆ.
ನೋಡ್ರಿ ಸರ್, ಐತೆ ಕೊಡ್ತೀವಿ. ಐವತ್ತು ರೂಪಾಯಿ, ಏನು ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು, ಸಾವಿರ ರೂಪಾಯಿ, ಸಾವಿರ, ಸಾವಿರದ ಐವತ್ತು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು. ಪ್ರಕಾಶನ್ ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರ ಐವತ್ತು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು, ಒಂಬೈನೂರ ಐವತ್ತು ರೂಪಾಯಿ, ಒಂಬೈನೂರ ಐವತ್ತು, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರದ ಐವತ್ತು ರೂಪಾಯಿ. ಸಾಣ ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರೈವತ್ತು ರೂಪಾಯಿ, ಸಾವಿರದ ನೂರೈವತ್ತು, ಸಾವಿರದ ನೂರೈವತ್ತು ರೂಪಾಯಿ, ಸಾವಿರದ ನೂರ ಐವತ್ತು ರೂಪಾಯಿ. ಏನಣ್ಣ ಹೆಸರು? వెయ్యి నానూట యాభై, వెయ్యి నానూట యాభై, వెయ్యి నానూట యాభై, వెయ్యి ఐనూరు రూపాయలు, వెయ్యి ఐనూరు, వెయ్యి ఐనూరు రూపాయలు, వెయ్యి ఐనూరు రూపాయలు, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ.